ಧನುಸ್ಸು ರಾಶಿಯವರ ನಿತ್ಯ ಜೀವನದ ಒಂದು ದೊಡ್ಡ ತಲೆನೋವೇನೆಂದರೆ, ಜೀವನದುದ್ದಕ್ಕೂ ಸೋಂಬೇರಿಗಳು ತಾವು ಮಾಡಿರೋ ತಪ್ಪನ್ನು ಒಪ್ಕೊಳ್ದೆ ಅನಗತ್ಯವಾಗಿ ವಾದ ಮಾಡಿಕೊಂಡು ಬಂಡತನ ಪ್ರದರ್ಶನ ಮಾಡ್ತಾರಲ್ಲ, ಆ ರೀತಿ ವ್ಯಕ್ತಿಗಳು. ಹಾಗೆ ಸಹಾಯ ಪಡ್ಕೊಂಡ್ರೂ ಕೃತಜ್ಞತೆ ಇಲ್ಲದೆ ಅಹಂಕಾರ ಪ್ರದರ್ಶನ ಮಾಡುವಂಥ ವ್ಯಕ್ತಿಗಳ ಜೊತೆ ಪ್ರತಿನಿತ್ಯ ಸಂಘರ್ಷ ಮಾಡಬೇಕಾಗತ್ತೆ. ವೀಕ್ಷಕರೇ, ನೀವು ಇನ್ನೊಬ್ಬರು ತಪ್ಪನ್ನು ತಪ್ಪು ಅಂತ ಹೇಳಿದಾಗ ಅವರು ಅದನ್ನು ಒಪ್ಕೊಳ್ದೆ ನಿಮ್ಮದೇ ತಪ್ಪು ಅನ್ನೋ ಹಾಗೆ ವಾದ ಮಾಡಿ ಜಗಳ ಆಡ್ಕೊಂಡು ಹೋದರೆ ಅರ್ಥ ಮಾಡ್ಕೊಳ್ಳಿ, ನೀವು ಹೇಳ್ತಿರೋದು ಸರಿಯಾಗೇ ಇರುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಧನುರಾಶಿಯವರ ಕಷ್ಟಗಳಿಗೆ ಕಾರಣಗಳೇನು ಅಂತ ನೋಡೋಣ. ಮೊದಲನೇದಾಗಿ, ಧನುರಾಶಿಯವ್ರಿಗೆ ಆತುರ ಜಾಸ್ತಿ. ನೀವು ಅಂದ್ಕೊಂಡಿರೋ ಕೆಲಸನ ಬಹಳ ಬೇಗ ಮಾಡಿ ಮುಗ್ಸೋಕೆ ಹೋಗ್ತೀರಾ. ವಿಳಂಬ ಆದರೆ ಕೋಪ ಬರೋಕ್ಕೆ ಶುರುವಾಗುತ್ತೆ. ಕಾಯೋದಂತೂ ಇಷ್ಟ ಆಗಲ್ಲ ನಿಮಗೆ. ಬೇರೆಯವ್ರಿಗೋಸ್ಕರ ವೆಯ್ಟ್ ಮಾಡೋದು ಅಥವಾ ನೀವು ಯಾರನ್ನಾದರೂ ಭೇಟಿ ಮಾಡೋಕ್ಕೆ ಅಂತ ಹೋದಾಗ ಅವರು ಸರಿಯಾದ ಸಮಯಕ್ಕೆ ನಿಮಗೆ ಸಿಗಲಿಲ್ಲ ಅಂದರೆ ಫ್ರಸ್ಟ್ರೇಷನ್ ಆಗೋಗುತ್ತೆ. ಸಮಾಧಾನ ಹಾಗೂ ತಾಳ್ಮೆನ ಅಭ್ಯಾಸ ಮಾಡ್ಕೋಬೇಕು ನೀವು. ಹಾಗೆ ಏನೂ ಕೆಲಸ ಇಲ್ಲದೆ ಖಾಲಿಯಾಗಿ ಕೂತ್ಕೊಳ್ಳೋದು ಕೂಡ ನಿಮ್ಮಿಂದ ಆಗಲ್ಲ. ನೀವು ನಿಮ್ಮ ಕೆಲಸಗಳನ್ನ ಸಣ್ಣ ಭಾಗಗಳಾಗಿ ವಿಂಗಡಣೆ ಮಾಡಿ ಯಾವಾಗಲೂ ಬ್ಯುಸಿಯಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಎರಡನೇದಾಗಿ, ಮೊಂಡುತನ ಪ್ರದರ್ಶನ ಮಾಡ್ತೀರಾ. ಕೋಪ ಬಂದಾಗ ನಾನು ಇರೋದೇ ಹೀಗೆ, ನಾನು ಇದೇ ರೀತಿ ಮಾಡ್ತೀನಿ, ಏನು ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಮೊಂಡುತನ ಪ್ರದರ್ಶನ ಮಾಡ್ತೀರಾ. ಮುಖದ ಮೇಲೆ ಹೊಡೆದಂಗೆ ಮಾತಾಡ್ತೀರಾ. ನಿಮ್ಮಲ್ಲಿ ಸತ್ಯ ಇರುತ್ತೆ ಬಿಡಿ, ಅದರಿಂದನೇ ಆ ರೀತಿ ಮಾತಾಡ್ತೀರಾ ನೀವು. ನಿಮ್ಮ ಕೋಪ ಇದೆಯಲ್ಲ, ಅದೇ ನಿಮ್ಮ ದೊಡ್ಡ ಶತ್ರು. ನೀವು ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಸ್ನೇಹಿತರಿಗೆ ಎಷ್ಟೆಲ್ಲ ಸಹಾಯ ಮಾಡಿರ್ತೀರ. ಅವ್ರ ಕಷ್ಟದ ಸಮಯದಲ್ಲಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರಿಗೋಸ್ಕರ ವೈಯಕ್ತಿಕವಾಗಿ ಪರಿಶ್ರಮ ಹಾಕಿರ್ತೀರ, ನಿಮ್ಮ ಸ್ವಂತ ಹಣನೂ ಕೊಟ್ಟಿರ್ತೀರ. ಆದರೆ ಈ ನಿಮ್ಮ ಕೋಪದ ಮಾತುಗಳು ನಿಮ್ಮವರು ನೀವು ಅವ್ರಿಗೆ ಮಾಡಿರೋ ಸಹಾಯನ ಮರೆಯೋ ರೀತಿ ಮಾಡುತ್ತೆ. ನಿಮ್ಮ ಬೆನ್ನಿಂದನೇ ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ. ವೀಕ್ಷಕರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಮನುಷ್ಯನಿಗೆ ನೆನಪಿನ ಶಕ್ತಿ ತುಂಬ ಕಡಿಮೆ. ಯಾವ ರೀತಿ ನೆನಪು ಗೊತ್ತಾ? ನೀವು ಮಾಡೋ ಸಹಾಯನ ಬಹಳ ಬೇಗ ಮರೆತು ಬಿಡ್ತಾರೆ. ನೀವು ಎಷ್ಟೇ ಪ್ರಾಮಾಣಿಕವಾಗಿದ್ದರೂ, ನೀವು ಅದೆಂಥ ಸತ್ಯಸಂಧರೇ ಆಗಿದ್ದರೂ, ನಯವಾಗಿ ಸಿಹಿಯಾಗಿ ಮಾತಾಡೋದನ್ನು ಕಲೀಲಿಲ್ಲ ಅಂದರೆ ನಿಮಗೆ ಪದೇ ಪದೇ ನಿರಾಸೆ ಆಗುತ್ತೆ. ಇಷ್ಟೆಲ್ಲ ಮಾಡಿ ಏನು ಪ್ರಯೋಜನ ಅನಿಸುತ್ತೆ. ಆದ್ದರಿಂದ ತಾಳ್ಮೆ ಹಾಗೂ ಸಹನೆನ ಅಭ್ಯಾಸ ಮಾಡ್ಕೊಳ್ಳಿ. ಒಂದೇ ಸರಿ ನಮ್ಮನ್ನು ನಾವು ಸಂಪೂರ್ಣವಾಗಿ ನಮ್ಮ ವ್ಯಕ್ತಿತ್ವನೇ ಬದಲಾಯಿಸ್ಕೊಳಕ್ಕಾಗಲ್ಲ. ಆದರೆ ಇವತ್ತಿನ ಸಮಾಜದಲ್ಲಿ ಬದುಕಬೇಕು ಅಂದರೆ ಸಿಂಹದ ರೀತಿ ಶೌರ್ಯ ಹೊಂದಿದ್ರೆ ಸಾಕಾಗಲ್ಲ. ಆಚಾರ್ಯ ಚಾಣಕ್ಯರು ಹೇಳ್ತಾರಲ್ಲ, ಆ ರೀತಿ ಆಲೋಚನೆ ಮಾಡಬೇಕು.
ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ? ಪ್ರತಿನಿತ್ಯ ಸಂಘರ್ಷಗಳನ್ನ ನೋಡಬೇಕಾಗತ್ತೆ. ವೀಕ್ಷಕರೇ, ನೀವು ನಿಮ್ಮ ಒಳ್ಳೆತನನ ಸಾಬೀತು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ವ್ಯಕ್ತಿತ್ವ ವಿಶೇಷವಾಗಿದ್ದರೆ ಸಮಯನೇ ನಿಮ್ಮ ಒಳ್ಳೆತನನ ಜಗತ್ತಿಗೆ ಅರ್ಥ ಮಾಡಿಸುತ್ತೆ. ಟೈಮ್ ಅನ್ನೋದು ತುಂಬ ಪವರ್ಫುಲ್. ಮೇಲಿದ್ದವರು ಒಂದಿನ ಕೆಳಗಡೆ ಬರ್ತಾರೆ, ಕೆಳಗಡೆ ಇದ್ದವರು ಕೂಡ ಒಂದು ದಿವಸ ಮೇಲ್ಗಡೆ ಬಂದೇ ಬರ್ತಾರೆ. ಮೂರನೇದಾಗಿ, ಕೆಲವೊಮ್ಮೆ ಕೇರ್ಲೆಸ್ ಆಗಿಬಿಡ್ತೀರಾ. ತುಂಬ ಮುಖ್ಯವಾಗಿರೋ ವಿಷಯಗಳ ಕಡೆ ಗಮನನೇ ಕೊಡೋದಿಲ್ಲ. ನೀವೇನಾದರೂ ಕೆಲಸ ಮಾಡಬೇಕು ಅಂತ ಹೊರಟಾಗ ನಿಮಗೆ ನಿಮ್ಮ ಗುರಿ ಮುಟ್ಟೋದಷ್ಟೇ ಮುಖ್ಯ ಆಗಿರುತ್ತೆ. ನಿಮ್ಮ ಕಣ್ಣಿಗೆ ನಿಮ್ಮ ಗುರಿ ಮಾತ್ರ ಕಾಣಿಸ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ನೀವು ಬಹಳ ಮುಖ್ಯವಾಗಿರೋ ವಿಷಯಗಳನ್ನ ಜಾಗರೂಕತೆಯಿಂದ ಪರಿಶೀಲನೆ ಮಾಡೋದಿಲ್ಲ. ಈ ರೀತಿ ಸಮಸ್ಯೆಗಳು ಆಗಬಾರ್ದು ಅಂದರೆ ಮೊದಲು ಒಂದೊಳ್ಳೆ ಯೋಜನೆನ ಸಿದ್ಧ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮೊಬೈಲಲ್ಲೇ ರಿಮೈಂಡರ್ ಬೇಕಿದ್ರೆ ಇಟ್ಕೋಬೋದು. ಆರ್ಗನೈಸ್ಡ್ ಆಗಿ ಕೆಲಸ ಮಾಡಿ, ಹೊಣೆಗಾರಿಕೆಯ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ನಾಲ್ಕನೇದಾಗಿ, ನಿಮಗೆ ಒಂದು ಪ್ರಾಬ್ಲಮ್ ಇರುತ್ತೆ. ಏನು ಗೊತ್ತಾ? ಒಂದೇ ಥರ ಕೆಲಸನ ಹೆಚ್ಚಿನ ಸಮಯದವರೆಗೆ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಬೋರ್ ಆಗ್ಬಿಡ್ತೀರ. ನಿಮ್ಮ ಮನಸ್ಸು ಹೊಸತನ ಬಯಸ್ತಾ ಇರುತ್ತೆ. ಚಾಲೆಂಜಿಂಗ್ ಆಗಿರಬೇಕು, ಹಾಗೆ ಅಡ್ವೆಂಚರಸ್ ಆಗಿರೋದನ್ನು ಇಷ್ಟಪಡ್ತೀರಾ. ತುಂಬ ಉತ್ಸಾಹದಿಂದ ಕೆಲಸ ಶುರು ಮಾಡ್ತೀರಾ. ಆರಂಭದಲ್ಲಿ ಇದ್ದಂಥ ಉತ್ಸಾಹ ಕೆಲವು ಸಮಯ ಕಳೆದ ನಂತರ ಇರೋದಿಲ್ಲ ನಿಮಗೆ. ಬಹಳ ಬೇಗ ಆಸಕ್ತಿ ಕಳ್ಕೊತೀರಾ. ನೀವು ಸ್ವಾತಂತ್ರ್ಯ ಪ್ರಿಯರು. ನಿಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹಾಕಿ ನಿಮ್ಮನ್ನು ನಿಯಂತ್ರಿಸೋಕೆ ಪ್ರಯತ್ನ ಪಟ್ಟರೆ ಇಷ್ಟ ಆಗಲ್ಲ, ಟ್ರಿಗರ್ ಆಗಿಬಿಡ್ತೀರಾ. ನಿಮಗೆ ರೆಸ್ಟ್ರಿಕ್ಷನ್ ಹಾಕಿ ಈ ಕೆಲಸ ಮಾಡಬೇಡ ಅಂದರೆ ನೀವು ಕೋಪ ಮಾಡಿಕೊಂಡು ಬೇಡ ಅಂದಿದ್ದನ್ನೇ ಇನ್ನೂ ಜಾಸ್ತಿ ಮಾಡ್ತೀರಾ. ಇದರಿಂದ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಕೂಡ ತೊಂದರೆಗಳು ಶುರುವಾಗುತ್ತೆ. ನೀವು ನಿಮ್ಮವ್ರ ಬಳಿ ನಿಮಗೆ ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ಮುಕ್ತವಾಗಿ ಹೇಳಿ, ಹೇಳೋದನ್ನು ತಾಳ್ಮೆಯಿಂದ ಸಮಾಧಾನವಾಗಿ ಹೇಳಿ. ನಿಮಗೆ ನಿಮ್ಮ ಸಾಮರ್ಥ್ಯದ ಮೇಲೆ ಅತಿಯಾದ ಆತ್ಮವಿಶ್ವಾಸ ಇರೋ ಕಾರಣದಿಂದ ತುಂಬ ಯೋಚನೆ ಮಾಡದೆ ಮುನ್ನುಗ್ತೀರಾ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ನಿಮ್ಮ ಗುರಿ ಮಾತ್ರ ಕಾಣಿಸ್ತಾ ಇರುತ್ತೆ. ನಿಮ್ಮ ಕೆಲಸ ಅರ್ಧಕ್ಕೆ ನಿಂತಾಗ ತಲೆ ಬಿಸಿ ಆಗೋಕ್ಕೆ ಶುರುವಾಗುತ್ತೆ. ಈ ರೀತಿ ಆಗಬಾರ್ದು ಅಂದರೆ ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ಸರಿಯಾಗಿ ಪ್ಲಾನ್ ಮಾಡಿ, ಉತ್ತಮವಾಗಿರೋ ಯೋಜನೆನ ಸಿದ್ಧಪಡಿಸಿ ಇಟ್ಕೊಳ್ಳಿ. ಸ್ವಲ್ಪ ಸಮಯ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ನೀವೆಲ್ಲಿ ಎಡವಿದ್ದೀರಾ ಅನ್ನೋದನ್ನು ಪತ್ತೆ ಹಚ್ಚಿ ಅದನ್ನು ಸರಿಪಡಿಸಿ ನಿಮ್ಮ ಕೆಲಸನ ಪುನಾರಂಭ ಮಾಡಬೇಕು ನೀವು. ವೀಕ್ಷಕರೇ, ನಿಮ್ಮಲ್ಲಿ ಒಂದು ಬದಲಾವಣೆ ಆಗಲಿ, ನಿಮ್ಮ ಯಶಸ್ಸಿನ ಪ್ರಯಾಣಕ್ಕೆ ಸಹಾಯ ಆಗಲಿ ಅನ್ನೋ ಸಕಾರಾತ್ಮಕ ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಎಲ್ಲ ರೀತಿ ಸಹಾಯ ಮಾಡಿ, ಬರೀ ನಿಮ್ಮ ಮಾತಿಂದನೇ ಕೆಟ್ಟವರಾಗ್ಬಿಡ್ತೀರ. ಧನುರಾಶಿ ಗುಣಲಕ್ಷಣಗಳ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಆಸಕ್ತಿ ಇದ್ದವರು ಹೋಗಿ ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.